ಸರ್, ಈಗ ಬರ್ತಡೇ ಸರ್ ಬಂದಿರಿ.
ಬರ್ತ್ಡೇ ಜೊತೆಗೆ ನಮ್ಮ ಇಲಾಖೆ ಮತ್ತು ಸರ್ಕಾರದ ವಿವಿಧ ಇಲಾಖೆಗಳ ಪೂಜಾ ಕಾರ್ಯಕ್ರಮ ಇದೆ. ಒಟ್ಟಾಗಿ ಇವತ್ತಿನ ಅವರು ಪ್ರಾರಂಭ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಬರಬೇಕಂತೇಳಿ ನಾನು ಕೂಡ ಬಂದಿದ್ದೀವಿ. ಯಾಕೆ ಒಳ್ಳೆಯ ಕೆಲಸ, ಭಾಳ ದಿನಗಳ ನಂತರ ಬಹುದಿನಗಳ ಜನರ ರಸ್ತೆ ಬೇಡಿಕೆ ಈಡೇರ್ತಾ ಇದೆ. ಅದು ಖುದ್ದಾಗಿ ಬರಬೇಕು, ಚಾಲನೆ ಕೊಡ್ಬೇಕಂತ ಬಂದಿದ್ವಿ. ಶಾಸಕರು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಸರ್ಕಾರದ ಎಲ್ಲ ಯೋಜನೆಗಳನ್ನ ಈ ಭಾಗಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ನಾವು ಅವ್ರಿಗೆ ಬರಬೇಕು, ಅವ್ರಿಗೆ ಕೆಲಸಕ್ಕೆ ಸ್ಫೂರ್ತಿ ನೀಡಬೇಕಂತ ಬಂದಿದ್ದೇವೆ. ಇದೇ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬ ಕೂಡ ಇವತ್ತು ಅವರ ಅಭಿಮಾನಿಗಳು ಆಚರಣೆ ಮಾಡ್ತಿದ್ದಾರೆ. ಅದರಲ್ಲಿ ಕೂಡ ಭಾಗವಹಿಸ್ಬೇಕು, ಅವ್ರಿಗೆ ಶುಭ ಕೋರಲಿಕ್ಕೆ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಸರ್, ಅಂದ್ರೆ ಬರ್ತಡೇ ಗಿಫ್ಟ್ ಥರ ಅನುದಾನ ಎಷ್ಟು ಬಿಡುಗಡೆ?
ಈಗಾಗಲೇ ಕೊಟ್ಟಿದ್ದೀವಿ, ಈಗಾಗಲೇ ನಲವತ್ತೇಳು ಕೋಟಿ ಕೊಟ್ಟಿದ್ದೀವಿ.
ನಲವತ್ತೇಳು ಕೋಟಿ.
ಅತ್ಯಂತ ಹೆಚ್ಚು ಕೊಟ್ಟಿರುವಂಥ ಒಂದು ಕಾನ್ಸ್ಟಿಟ್ಯೂನ್ಸಿ ಇದು. ಮುಂದೆ ಕೂಡ ಇನ್ನೂ ಭಾಳಷ್ಟಿದೆ. ಇಷ್ಟಕ್ಕೆ ಸಮಸ್ಯೆ ಪರಿಹಾರ ಆಗಿಲ್ಲ, ಇನ್ನೂ ಭಾಳಷ್ಟು ಬೇಡಿಕೆ ಇದೆ. ಅದನ್ನು ಕೂಡ ಹಂತ ಹಂತವಾಗಿ ಇನ್ನು ಮೂರು ವರ್ಷಗಳಲ್ಲಿ ಪರಿಹಾರ ಮಾಡ್ತೀವಿ.
ಸರ್, ಈಗ ಗ್ಯಾರಂಟಿ ಇಟ್ಕೊಂಡು ಚುನಾವಣೆ ಹೋಗೋದ್ರ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಅವರ
ಏನು
ಗ್ಯಾರಂಟಿಗಳದ್ದು ಇಟ್ಕೊಂಡು ಈಗ ಲಾಸ್ಟ್ ಚುನಾವಣೆ ಗೆದ್ದಿದ್ದು, ಅದೇ ರೀತಿ ಕೂಡ ಬರೋ ಚುನಾವಣೆನೂ ಕೂಡ ಅವರ ಸಮ್ಮುಖದೊಳಗೆ ಹೋಗ್ಬೇಕು ಅನ್ನುವಂಥ ನಾಯಕ ತಮ್ಮಲ್ಲಿ ಒಂದಿಷ್ಟು ಮಾತು,
ಹ್ಞೂ ಅಲ್ಲ, ನೀವು ಕೇಳುವಂಥ ಪ್ರಶ್ನೆ ನನಗೆ ಅರ್ಥ ಆಗಲ್ಲ. ಗ್ಯಾರಂಟಿ ಕೇಳಿದ್ರಿ, ಸಿದ್ದರಾಮಯ್ಯ ಕೇಳೋದು ಏನು ನನಗೆ ನನಗೆ ಕ್ಲಿಯರ್.
ಅವ್ರ ನಾಯಕತ್ವದೊಳಗೆ ಬರೋ ಚುನಾವಣೆ ಎದುರಿಸೋದಂತ ಕೆಲವೊಬ್ಬರು ಹೇಳ್ತಾರೆ, ಕೆಲವೊಬ್ಬರು.
ಅದು ಅದು ತೀರ್ಮಾನ ಅವ್ರು ಮಾಡ್ಬೇಕು. ಯಾರು ಡೆಲ್ಲಿ ಅವರು ಯಾರ ನೇತೃತ್ವದಲ್ಲಿ ಮಾಡಬೇಕು, ಯಾರು ಸಾರಥಿ ಇರ್ತಾರೆ ಅನ್ನೋದು ಅವ್ರು ನಿರ್ಧಾರ ಮಾಡಬೇಕು,
ಹ್ಞೂ ಹ್ಞೂ
ಸರ್, ಅದೇ ಬಿಜೆಪಿ ಕೂಡ ಗ್ಯಾರಂಟಿ ಯೋಜನೆ ಟೀಕಿಸ್ತಾರೆ.
ಡೆಲ್ಲಿ ಅವರು.
ನೀವು ದೆಹಲಿಯಲ್ಲಿ ಕೂಡ ಅವರೇ ಆ ರೀತಿ ಎಲ್ಲ ಕೊಡ್ತಾ ಇದ್ದಾರೆ.
ಅದನ್ನು ನೀವು ಅವ್ರಿಗೆ ಕೇಳಬೇಕಲ್ಲ. ಪ್ರಹ್ಲಾದ್ ಜೋಶಿ ಅವರಿಗೆ, ಅವ್ರ ಮುಖಂಡರಿಗೆ ನೀವು ಕೇಳಬೇಕು. ನಮ್ಮನ್ನು ಟೀಕಿಸಿದ್ರ ಈಗ ಅವರೇ ನಮ್ಗಿಂತ ಐದುನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಎರಡು ಸಾವಿರದ ಐದುನೂರು ಇದೆ ಡೆಲ್ಲಿ, ಮಹಾರಾಷ್ಟ್ರದಲ್ಲಿ ಇದೆ, ಅವರು ಮಾಡಿದ್ದಾರೆ. ಸೊ ರಾಜಕೀಯಕ್ಕೋಸ್ಕರ ಅದನ್ನು ಟೀಕೆ ಮಾಡ್ತಾರೆ ಹೊರತಾಗಿ ಒಳ್ಳೆಯ ಯೋಜನೆ ಇದೆ, ಮಾಡ್ತಾಯಿದ್ದೀವಿ.
ಸರ್, ಈಗ
ಡಿ ಕೆ she ಅವರು ನನ್ನ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಆಗುತ್ತೆ ಅಂತ ಒಂದು ಮಾತು.
ಅದೇ ಹೇಳಿದಿಲ್ಲ, ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು ಯಾರ ನೇತೃತ್ವ ಅಂತ.
ಮುಂದಿನ ಹತ್ತು ವರ್ಷ ನಾನೇ ನಾಯಕ.
ಮತ್ತೆ ಅಲ್ಲೇ ಬರ್ತಿರಲ್ಲ, ಅದು ನಿರ್ಧಾರ ಮಾಡೋರು ಯಾರು, ಮಾಲಕರು ಯಾರು?
ಅಲ್ಲ, ಆದ್ರೂ ಸ್ಥಳೀಯವಾಗಿ ಅಭಿಪ್ರಾಯ ಸಂಗ್ರಹಣೆ ಮಾಡ್ತಾರೆ ಸರ್ ಹೈಕಮಾಂಡ್ ಅಂದ್ರೆ.
ಡೆಲ್ಲಿ ಡೆಲ್ಲಿಯಲ್ಲಿದೆ ನಮ್ಮ ಮಾಲಕ್ ಮಾಲೀಕರು, ಅವರು ಮಾಡ್ತಾರೆ ಹೈಕಮಾಂಡ್.
ಹ್ಮ್ ಅಲ್ಲ, ಎಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನ ಅಂದ್ರೆ ಈಗ ನಿಮ್ಮನ್ನು ಕೇಳೇ ಕೇಳ್ತಾರೆ.
ಹೌದು, ಅವರೇ ಅವರೇ ಮಾಡ್ತಾರೆ. ಇಲ್ಲಿವರೆಗೆಲ್ಲ ಅವರೇ ಮಾಡಿದ್ದಾರೆ, ಈಗ ಅವರೇ ಮಾಡ್ತಾರೆ.
ಈ ಎರಡೂವರೆ ವರ್ಷದ ತನಕ ಒಬ್ರು ಸಿ ಎಂ ಅಂತ ಮಾತಾಗಿತ್ತು ಅಂತ ಕೆಲವೊಮ್ಮೆ ಆರಂಭದಲ್ಲಿ ಮಾತು ಕೇಳಿ ಬಂದ.
ಅದನ್ನು ನೀವು ಡೆ ಡೆಲ್ಲಿಯಲ್ಲಿ ಕೇಳಬೇಕದು. ಈ ಕೋನ್ ರೆಡ್ಡಿ ಅವ್ರಿಗೆ ನಮಗೆ ಅದು ಗೊತ್ತಿಲ್ಲ.
ತಾವು ತಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇತ್ತು ಸಿ ಎಂ,
ಎರಡೂವರೆ ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ನಮಗೆ ಗೊತ್ತಿಲ್ಲ.
ತಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇತ್ತು.
ಅದು ಡೆಲ್ಲಿಯಲ್ಲಿ ಕೇಳಬೇಕು ನೀವು, ಅಥವಾ ಬೆಂಗಳೂರಾಗ ಕೇಳಿದ್ರೆ ಅದಕ್ಕೆ ಏನಾರ ಪರಿಹಾರ ಸಿಗುತ್ತೆ.
ಅಲ್ಲ ಸರ್,
ನೆಕ್ಸ್ಟ್ ದಲಿತ ಸಿ ಎಮ್ದು ಒಂದು ಕೂಗು ಕೇಳ್ಬರ ಏನಾದ್ರು ದಲಿತ ಸಿ ಎಂ.
ಅದು ಈ ಸದ್ಯ ಪ್ರಶ್ನೆ ಇಲ್ಲ.
ಅಕಸ್ಮಾತ್ ಹೈಕಮಾಂಡ್ ತಮಗೇನಾದ್ರು ಸಿ ಎಂ ಆಗಂತಂದ್ರೆ, ಹೈಕಮಾಂಡ್ ಅವ್ರು ಹೇಳಿದ್ರು.
ಹಾಂ, ಹಾಂ,
ತಮಗೇನಾದ್ರೂ ಸಿ ಎಂ ಆಗಂತ ಹೇಳಿದ್ರೆ
ನಿಮ್ಮ ಅಭಿಮಾನಿಗಳು ಕೂಡ ಬಹುದಿನ ಇದೆ ಸರ್ ಸಿ ಎಂ
ಹ್ಞೂ
ಆ ಎಲ್ಲರ ಎಲ್ಲರ ಅಭಿಮಾನಿಗಳಿದ್ದಾರೆ, ಅವ್ರವ್ರಿಗೆಲ್ಲರೂ ಆಗ್ಬೇಕಂತ ಆಸೆ ಇದೆ.
ಹೆಚ್ಚು ಕೇಳಿ ಬರ್ತಾರೆ ತಮ್ಮ ಮಾತುಗಳು ತಮ್ಮದು.
ಬರೀ ಅಭಿಮಾನಿಗಳು ಹೇಳಿದಕ್ಕೆ ಬ ಪರೀಕ್ಷೆ ಮಾಡೋಕ್ಕಾಗೋಲ್ಲ, ಅದರದೇ ಆದಂಥ ಮಾನದಂಡ ಇದೆ, ತನ್ನ ಅಳೆದು ತೂಗಿ ಮಾಡ್ತದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅಧ್ಯಕ್ಷ ಮಾತಾಡೋದು ಅನಾವಶ್ಯಕ, ಅದ್ರ ಪ್ರಶ್ನೆ ಉದ್ಭವಿಸೋದಿಲ್ಲ ಈ ಇವಾಗ.
ಮಾರ್ಚ್ ಕೊನೆಯ ವಾರದೊಳಗೆ ಏನೋ ಸಚಿವ ಸಂಪುಟ ವಿಸ್ತರಣೆ ಇರ್ಬೋದು, ಬದಲಾವಣೆ ಆಗುತ್ತೆ ಅಂತ ಮಾತು ಹೇಳಿದ್ರು.
ಅದಿಲ್ಲ, ಅದಂತ ನಮ್ಮ ಪಕ್ಷದಲ್ಲಿ ಯಾವುದೇ ಚರ್ಚೆ ಆಗಿಲ್ಲ.
ವಿನೋದ್ ಕೂಡ ಹೇಳಿದ್ರು, ನಾನು ಕೂಡ ಆಕಾಂಕ್ಷಿ ಅಂತ ಹೇಳಿದ್ರು.
ಆಕಾಂಕ್ಷಿ ಭಾಳ ಜನ ಇದ್ದಾರೆ, ಆಕಾಂಕ್ಷಿ ಭಾಳ ಜನ ಇದ್ದಾರೆ, ಆದರೆ ಯಾವಾಗ ಆಗ್ಬೇಕು ಅನ್ನೋದು ಯಾರಿಗೆ ನಿರ್ದಿಷ್ಟವಾಗಿ ಗೊತ್ತಿಲ್ಲ.
ಜೊತೆಗೆ ನವಲಗುಂದ ಕ್ಷೇತ್ರದ ಶಾಸಕರು ಕೂಡ ಅಭಿವೃದ್ಧಿ ಮಾಡ್ಯಾರ ಅಂತ ತಾವು ಕೂಡ ಹೇಳಿದ್ರು. ಹಂಗೆ ಏನೋ ಹೊಸಬರಿಗೆ ಅವಕಾಶಗಳೇನಾದ್ರು.
ಅವರು ಆಕಾಂಕ್ಷಿ
ನೋಡಿ, ಅದೆಲ್ಲ ಅಂತಿಮವಾಗಿ ಅಲ್ಲೇ ಮಾಡಬೇಕು. ಸಿ ಎಮ್ಮು ಅಧ್ಯಕ್ಷ ಇದ್ದಾರೆ, ಅದಕ್ಕೆ ನಮ್ಮ ಜನರಲ್ ಸೆಕ್ರೆಟ್ರಿ ಇದ್ದಾರೆ, ಅವರು ಅದನ್ನು ತೀರ್ಮಾನ ಮಾಡ್ತಾರೆ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕಂತ.
ಸರ್. ಈಗ ಧಾರವಾಡ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಹಿಡಕಲ್ ಡ್ಯಾಮ್ನ ನೀರು ಬಿಡೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿದೆ.